ಅಂತಂದ್ರೆ ನಾನು ಪ್ರಮುಖ ವೇದಿಕೆ ಚಿತ್ರ ಮಾತ ಗಣ್ಯರ ಪರವಾದ ಕಟೀಲು ಎಕ್ಕಾರು ಘಟಕದ ಅಧ್ಯಕ್ಷರು.
ಮಂಗಲಂ ಇತ್ಯೇತದ್ರಮಂಗಲಾಷ್ಟಕಮಿದಂ ಶ್ರೀರಾಜರಾಜೇಶ್ವರೇಣಾಖ್ಯಾತಂ ಜಗತಾಮಭೀಷ್ಟಫಲದಂ ಸಂಧ್ಯಾಸವಾಯ ಪಠೇ ಧರ್ಮಾರ್ಥಾದಿ ಸಮಸ್ತ ವಾಂಛಿತಫಲಂ ಪ್ರಾಪ್ನೋತಿ ಸೋ ಮಾನವಃ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನಃ.
ನಾನು ನಮ್ಮ ಯಕ್ಷಗುರು ಪಟ್ಲ ಫೌಂಡೇಶನ್ ಟ್ರಸ್ಟ್ದ ಸ್ಥಾಪಕ ಪಡ್ರೆ ಕುಮಾರಣ್ಣ ಬೊಕ ದಂಪತಿಲೆ ಗೊಂಜಿ ಗೌರವನ ಸಲ್ಲಿಕೆ ಮತ್ತೊಂದಲ್ಲ. ಐತೊಟ್ಟಿಗೆ ಇಲ್ಲದ ಕೀ ಕೀಲಿಕೈನ ಹಸ್ತಾಂತರ ಮನ್ಪುನ ಮುಖ ಹಸ್ತಾಂತರ ಮಂತೊಂದಲ್ಲ. ದಾನಿಲು ವೇಣುಗೋಪಾಲ ಶೆಟ್ಟರು ಅಂಚನೆ ಪೂಜ್ಯ ಆಸರಣ್ಯರು ಇರುವೆಲ್ಲ ಜೊತೆಯಾದ ಈ ಇಲ್ಲದ ಕೀನ ಹಸ್ತಾಂತರ ಮಂತೊಂದಲ್ಲ.
ಪ್ರಾಪ್ತಿರಸ್ತು. ಭವದೀಯ ಪೂರ್ಣಾನುಗ್ರಹ ಪ್ರಾಪ್ತಿ.
ಪಟ್ಲ ಸತೀಶ್ ಶೆಟ್ರು ಆ ಒಂಜಿ ಫೌಂಡೇಶನ್ ಸ್ಟಾರ್ಟ್ ಮಲ್ತದ ಮಸ್ತ್ ಕಲಾವಿದೆರ್ನಾಕ್ಲೆಗ್ ಅಸಹಾಯಕರಿಗೆ ಮಾತೆರೆಗ್ಲ ಮಸ್ತ್ ಸಹಾಯ ಮಲ್ತೊಂದುಲ್ಲೆರ್. ಐಟ್ಲ ಉಂದು ಮುಪ್ಪತ್ತ ಮೂಜಿನೇ ಇಲ್ಲಿ ಭಾಳ ಶೀಘ್ರಡು ಬೆಳವಣಿಗೆ ಬೆಳವಣಿಗೆ ಆಯಿನಂಚಿನ ಒಂಜಿ ಸಂಸ್ಥೆ. ಆವಡ ನೆಡ್ದುಂಬು ಮಸ್ತ್ ಸಂಸ್ಥೆಲು ಪೂರ ದಾನ ರೂಪೊಡು ಕೆಲವು ಅವಲ ಯೋಗ್ಯವಾಯಿನ ವ್ಯಕ್ತಿಗೆ ಕೊರಿಯರ್ ಅಂತ ತೋಜುಂಡು. ದಾಯೆ ಯಾನ್ ಎಲ್ಲಿಡ್ದಿಂಚಿಲ ಕುಮಾರನ ತೂತಿನಾಯೆ ಅಪನಗ ನಿತ್ಯ ಸ್ತ್ರೀವೇಷ ಮಲ್ಪನಗ ಕುಮಾರೆಲ ಕುಷ್ಟೆಲ ಒಟ್ಟಿಗೆ ನಿತ್ಯ ಸ್ತ್ರೀವೇಷ ಮಲ್ತೊಂದಿತ್ತೇರು ಅಪಗೊಡ್ದಿಂಚಿ ಅಂತೂ ಬಂದುಲ್ಲ. ಅಂಚ ಬಣ್ಣದ ಸರ್ವಾಂಗ ಕಲಾವಿದೆ ಆ ವೇಷ ಕೊರಂಡಲ ಮಲ್ಪರ ರೆಡಿ. ಆತ ಮಾತ್ರ ಅತ್ ಮೇಳೋಡು ದೊಂದಿ ಬತ್ತರ ಜನ ಇಜ್ಜಡ ದೊಂದಿ ಬತ್ತ ಜನ ಸಂದರ್ಭಲ ಉಂಡು. ಈ ಬಸ್ಸಿಗೆ ಲಾರಿಗೆ ಪೂರ ಪೆಟ್ಟಿಗೆನ ತುಂಬರ ಜನ ಪಕ್ಕ ಪಕ್ಕ ಬತ್ತಿ ಜನ ತಾನೇ ತುಂಬುದು ಪಾಡ್ದಿನಲ ಉಂಡುಗೆ. ಅಂಚಿನ ಒಂಜಿ ಬಾ ನಿಸ್ಪೃಹ ಮನುಷ್ಯ ಅಂಚಿನ ಕಲಾವಿದ ನಂಗೆ ಓಲ್ಲ ತೂವರೆ ಸಾಧ್ಯನೇ ಹೆಚ್ಚಿ. ಬೇನ ಕುಮಾರನ ಅಮ್ಮೆರ್ಲ ಅಂಚನೆ ಚಂದು ಪಟ್ರೆ ಅಕಲ್ನಲ ಪೂರ ಮಸ್ತ್ ವೇಷ ತೂತಿನ ಯಾನು. ಇತ್ತೆಲ್ಲ ನಾಟ್ಯ ಬಣ್ಣ ಕುಮಾರನ ಆತು ಪೊರ್ಲು ನಂಗೆ ಅವೇನು ತೂನಗನೆ ಒಂಜಿ ಇತ್ತ ಒಂಜಿ ಕಟೀಲು ಮೇಳೋಡು ಒಂಜಿ ರಾಮೆ ಪಾಡ್ನಂಚಿನ ಒಂಜಿ ವ್ಯಕ್ತಿತ್ವ ಇತ್ತಂಡು ಪಡ್ರೆ ಕುಮಾರಗ ಮಾತ್ರ. ಅವು ಆತ ಆಳಂಗ ಪೂರ ಆತ ಪೊರ್ಲು. ಅಂಚ ನಿಕ್ಲೆ ಪೂರ ಮಾತೆಲ್ಲ ಅನುಭವಿಸ ಅದು ಪರ್ಯಾವು. ಆತ ಮಾತ್ರ ತಾಂದ ಐತ ಕಟೀಲು ಮೇಳೋಡು ಹಿರಿಯ ಕಲಾವಿದೆ ಆತ ಮಲ್ಲ ಇದ ವಯಸ್ಸಾದಿನಕಲು ಏರ್ಲ ಇಜ್ಜೇರು. ಅವಲ ಒಂಜಿ ಬಾರಿ ಸಂತೋಷದ ವಿಷಯ. ಆ ಕುಮಾರಗ ನನ್ನ ಮಿತ್ತುಗಳ ಇಂಚಿನ ಸಹಾಯಗಳು ಪೂರ ಬರಡು. ಇತ ಕುಮಾರೆ ಪ್ರೌಢಿಮೆ ಅದು ಇತ ಇನಿ ಪ್ರೌಢಿರಾತಿರಿ ಆಂಡಲ ನಲ್ಲ ಕುಮಾರ ಕುಮಾರ ಬಂಡದೆ ಕುಮಾರ ಪಟ್ರೆ ಬಂಡದೆ ಮಾತೆರ್ಲ ಲೆಪ್ಪುವೇರು. ಆರ್ನ ಇತ್ತ ವೃದ್ಧಾವಸ್ಥೆಗೆ ಪೋತಿರಡಲ ಇತ್ತೆಲ ವೇಷ ಮಲ್ಪುವೇರು. ಆತ ಮಾತ್ರ ಅಂದೆ ದಿಗಿಣ ಏತ್ ಸಾಧ್ಯ ಆತ್ ಪಾಡುವೇರು. ಕೆಲವು ಸತಿ ಪಾಪ ಆರೆಗೆ ಆವಂದಿನ ವೇಷನ್ಲ ಕೊರ್ಪೇರು ತೀರು ಆಂಡಲ ಮಲ್ತೊಂದು ಉಪ್ಪೇರು. ನಂಗೆ ಆಂಡಲ ಆ ದುಮ್ಮುಡು ದಿಂಚ ಒಂಜಿ ವೇಷ ತೂತಿನದಾರ ಇತ್ತೆಲ್ಲ ತೂಕ ತೂಕ ಅಂದ್ ಪಂಡದ ಆಪುಂಡು. ಅಂಚಿನ ಕುಮಾರಗೆ ಇನಿ ಪಟ್ಲ ಫೌಂಡೇಶನ್ ಹಿಡ್ದು ಆ ಒಂಜಿ ಇಲ್ಲು ಕೊರ್ತೇರು. ಇಲ್ಲು ಪಂಡಂದಾಂಡ ಐಕ್ ಸದನ ಪಂಡದ ಪುದರ್ ಸಾನಂದಂ ಸದನಂದು ಪಂಡದು. ನಂಗೆ ಹೂ ಮನಸ್ಸಿಗೆ ಆನಂದ ಕೊರ್ಪುಂಡು ಐಕ್ ಸದನ ಪಂಡದು ಪುದಾರ್. ಅಂಚಿನ ಇಲ್ಲಡೆ ಇತ್ತಂಡ ಅವು ಗೃಹಸ್ಥಾಶ್ರಮ ಅಂದ್ಕೊಂಡು ಪುದರೈ. ಒರಿಯಾಗ ಮದ್ಮೆ ಆಯಿ ಕೂಡಲೇ ಈಗ ಗೃಹಸ್ಥಾಶ್ರಮ ಬರ್ಪುಂಡಿಗೆ. ಜನ್ ಗೃಹಸ್ಥಾಶ್ರಮ ಧನ್ಯ ಆವಡು ಅಂಡ ನಂಗೆ ಅಂಚಿನ ಇಲ್ಲಲ ಬೋರ್ಡ್ ಆಪುಂಡಿಗೆ. ನಂಗೆ ಅನುಕೂಲವಾಯಿಂಚಿತ್ತಿ ಬುಡಿದಿ ಇಂಚಿನ ಪೂರ ಒಂಜೊಂಜೆ ಉಂಡು ಸೇವಕಿಯರು ಪಂಡು. ಅಂಚ ಐತ ಒಟ್ಟುಗು ಕುಮಾರನ ಧರ್ಮಪತ್ನಿಲ ಅಂಚನೆ ಭಾಳ ಒಂಜಿ ಸೌಮ್ಯ ಒಂಜಿ ಹೆಂಗಸು ನಾರಿ. ಅಂಚ ಕುಟುಂಬ ಪೂರ ಬಾರಿ ಪೊರ್ಲುಡ ಜೀವನ ಮಲ್ತೊಂದುಲ್ಲೇರು. ನನ್ನ ಮಿತ್ತುಗಲ ಕುಮಾರಗ್ ಇಂಚೆನೆ ಶುಭ ಸೂಚನೆ ಬತ್ತುಂಡು ಮಣಿ ಬಂದಾಯರು. ಅವು ಐದಾರ ಅವು ನಿರಂತರವಾದ ಕುಮಾರಗ ಆಯುರ ಆರೋಗ್ಯ ಐಶ್ವರ್ಯನ ಕೊರಡು, ಮನಸ್ಸಿಗೆ ಶಾಂತಿ ನೆಮ್ಮದಿ ಆರೋಗ್ಯ ಭಾಗ್ಯನ ಕೊರಡು ಪಂಡದು ಆರಾಧ್ಯ ದೇವರ ಅಂಚಿತಿ ದುರ್ಗಾ ಪರಮೇಶ್ವರಡ ನಟ್ಟೊಂದು ನೆಕ್ ಉಪಕಾರ ಮಲ್ತಿ ಏರಾಂಡ್ಲ ಒಂಜಿ ಇಲ್ಲಿ ಹಸ್ತಾಂತರ ಮಲ್ಪರೆಗಲ ಅಂದ್ರೆ ಇಲ್ಲಿ ಕಟ್ಟಾದ ಕೊರ್ರೆಗಲ. ಇನ್ನಿದ ಮಹಾದಾನಿಯಾದ ವೇಣುಗೋಪಾಲ್ ಶೆಟ್ರು, ವೇಣುಗೋಪಾಲ್ ಶೆಟ್ರನ ಬಾರಿ ಪರಿಚಯ ಉಂಡು. ಅಂತ ಅಥವಾ ದ್ವಿಗುಣಿತ ಆವಡು, ಅಭಿವೃದ್ಧಿ ಆವಡು, ಬೋಡಿತ್ತಿನಾಥ ಇಂಚಿನ ಸಹಾಯ ಮಲ್ಪುನ ಆ ಶಕ್ತಿ ಭಕ್ತಿ ಪೂರ ದೇವರ ಅನುಗ್ರಹ ಮಲ್ಪಡು ಮಾತೆ.
ಕುಮಾರಣ್ಣಗೆ ಹೆಮ್ಮೆತ್ತು, ಇಂಕ್ಲೆಗೆ ಹೆಮ್ಮೆ. ತಮಣ್ಣ ಕುಮಾರಣ್ಣನಂಚಿತ್ತಿನ ಕಲಾವಿದೆ ಇನಿ ಪೂಜ್ಯ ಅಸ್ರಣ್ಯರ ಪನ್ಲೆಕ ಕಟೀಲ್ಡ್ ಹಿರಿಯ ಕಲಾವಿದರ ಒಂಜಿ ಬೊಕ ಈತ ತಿರುಗಾಟ ಮಾಡ್ತಾನ ಕಲಾವಿದರ್ಲ ಕುಮಾರಣ್ಣ ತಿರುಗಾಟ ಮಾಡ್ತಾನ ಕಲಾವಿದರ್ಲ ಕಟೀಲ ಮೇಲೆ ಏರ್ಲೆಜ್ಜಿ. ಕಟೀಲು ಒಂಜಿನ ಮೇಲೆ ನಂಚಿ ನಮ್ಮೊಟ್ಟಿಗೆ ಇತ್ತನ ಎಂಕ್ಲು ತೂವೊಂದಿತ್ತ. ಎಂಕ್ಲು ಮಾತ ಪುಟ್ಟುನಿಕ್ ದುಂಬೆ ಕುಮಾರಣ್ಣೆ ಯಕ್ಷಗಾನದ ತಿರುಗಾಟದ ಕಟೀಲ ಮೇಲೆ ತಿರುಗಾಟ ಮಂತು ಹೋಯ್ತನಾರೆ ಅಂದು ನೋವು ನಲಿವು ಮಾತ ಗೊತ್ತಿತ್ತನಾರೆ. ಯಕ್ಷಗಾನದ ರಡ್ಡು ಇನಿತ್ತ ಒಂಜಿ ಉತ್ತುಂಗದ ಶಿಖರಡುಂಡು ಯಕ್ಷಗಾನದ ಕಲೆ. ಏತ್ ಬಡತನಡಿ ಆ ಕಲೆ ಇತ್ತುಂಡು ಆ ಎಂಕ್ಲು ಒವ್ವೇ ಅಪೇಕ್ಷೆ ಮನ್ಪಂದೆ ಆ ಅಪ್ಪನ ಸೇವೆ ಮಾತ್ರ ಮನ್ಪಡೆ ನನ್ಪಣ ಆ ಭಾವನೆ ತಿರುಗಾಟ ಮಂತ ಒಂಜಿ ಕಲಾವಿದೆ ನಮ್ಮ ಕುಮಾರಣ್ಣೆ. ಒವ್ವೇ ಅಪೇಕ್ಷೆ ಇದೆ ಐಕಿ ಇನಿತ ಈ ಈ ಇಲ್ಲೇ ಸಾಕ್ಷಿ ನಾನು ಎನ್ನುವೆ. ನಿರಂತರ ಐವತ್ತ ಏಳು ವರ್ಷದ ತಿರುಗಾಟ, ಐವತ್ ಅದು ಕುಮಾರಣ್ಣ ಐವತ್ತೇಳು ವರ್ಷದ ಕಟೀಲು ಮೇಲಡೆ ತಿರುಗಾಟ. ಅಂಚಿನಂಜಿ ಒವ್ವೇ ಅಪೇಕ್ಷೆ ಪಡೆಯಂದೆ, ಒವ್ವೇ ಸಂಬಳಕ್ಕೇನಂದೆ, ಒವ್ವೇ ಒಂಜಿ ವಿಷಯದ ಬಗ್ಗೆ ಪಾತ್ರರಂದೆ ಅಪ್ಪನ ಸೇವೆ ನಿರಂತರ ಮಂತ್ರ ಚಿತ್ರ ಒಂಜಿ ಸಜ್ಜನ ಕಲಾವಿದರಿಗೆ ಇನಿ ನಮ್ಮ ಪಟ್ಲ ಫೌಂಡೇಶನ್ ಮೂಲಕ ಒಂಜಿ ಇಲ್ಲ ಆತನದ ಪಂಡ್ರೆ ಒಂದು ಎಂಕ್ಲಿಗೆ ಹೆಮ್ಮೆ. ಒಂದು ಕಟೀಲ್ ದಪ್ಪೆ ಎಂಕ್ಲಿಗೆ ಕೊರ್ನ ಒಂಜಿ ಪ್ರಸಾದ ಅಂದ್ ಎಂಕ್ಲಿಗೆ ಎನ್ನುವ ಎಂಕ್ಲಿಗೆ ಮಂತ್ರ ಒಂಜಿ ಆಶೀರ್ವಾದ ಅಂದ್ ಕುಮಾರಣ್ಣ ಇರಗೆ ಇಲ್ಲ ಉತ್ತರ ಉತ್ತರ ಅಭಿವೃದ್ಧಿ ಆಡು. ಇರ್ನ ಕುಟುಂಬ ಸಂಸಾರದ ಒಟ್ಟಿಗೆ ಆ ಜೋಕುನೊಟ್ಟಿಗೆ ಪೊರ್ಲುಡೆ ನಲಿಪುನ ಚಿತ್ರ ಸೌಭಾಗ್ಯನ ಆ ಅಪ್ಪೆ ಉಳ್ಳಾಲ್ತಿರ ಯಾನ್ ನಮ್ಮನ್ನ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಇರಗೆ ಅನುಗ್ರಹಿಸವರಂದು ಯಾನ ಬೇಡೊಂದುಲ್ಲೆ. ಐತೊಟ್ಟಿಗೆ ಮಹಾದಾನಿಯೈನ ನಮ್ಮ ವೇಣುಗೋಪಾಲ್ ಶೆಟ್ಟರು ಅಣ್ಣರು ಹಸ್ರಣ್ಣರು ಪನ್ಲೆಕನೆ ಮಸ್ತ್ ಜನ ದುಡ್ಡುಂಡು. ಇತ್ತೆ ದುಡ್ಡುಗು ಒಂಜಿ ಒಂಜಿ ಲಕ್ಷ ಎರಡು ಲಕ್ಷ ಒಂಜಿ ಐದು ಲಕ್ಷ ಕೊರ್ರೆ ಹೆಚ್ಚಿನಕ್ಲೆಗ್ ಬಂಗ ಒಂದು ಒಂಜಿ ನಮ್ಮ ಕರ್ನಾಟಕದ ಒಂಜಿ ಇರುವತ್ತೈದು ಮುಪ್ಪ ಪರ್ಸೆಂಟ್ ಜನಕ್ಕೆ ದುಡ್ಡು ಅಕಲ್ನ ಕೈಟು ಉಂಡು. ಬಟ್ ಕೊರ್ರೆ ಮನಸ್ಸಿಜ್ಜೇರೆಗ್ಲ ಅವಳ ಎಡ್ಡೆ ಬೆಲೆಗಂತೂ ಕೊರ್ಪುಂಡು ಇಜ್ಜಿರು ಬಾರಿ ಕಡಿಮೆ. ಬೊಡ್ಚಂದ್ರಕ್ಕೆ ಬೊಡ್ಡ ನಮ್ಮ ಖರ್ಚು ಅಂತ ದೀಪ ಅಂಚಿನಲ್ಪ ಈ ವಿಷಯಕ್ಕೆ ಎಂಚಿನ ಯಾನ ಪಂಡ ನಾಡಲ ಎನ್ನ ಒಂಜಿ ಫೋನುಗು ನಿತ್ಯ ಸಂಪರ್ಕ ಇತ್ತೊಂದು ಎಂಕ್ ಸಹಕಾರ ಚಿತ್ರ ಒಂಜಿ ಮಲ್ಲ ವ್ಯಕ್ತಿ ನಮ್ಮ ವೇಣುಗೋಪಾಲ್ ಶೆಟ್ಟಿ. ಇನ್ನಂತ ಇಲ್ಲದ ತುಲೆ ಒಂಜಿ ಪುಣ್ಯ ಕಟೀಲ್ ದಪ್ಪೆನ ಮಲ್ಲ ಭಕ್ತಿ ಯಾರು ವೇಣುವನ್ನೇ ನಿತ್ಯ ನಿರಂತರ ತಿರುಪತಿ ದೇವರನ ಭಕ್ತಿ. ಅಂಚಿನ ಆರ್ ಬನ್ನಗನೇ ಆ ಸತ್ಯನಾರಾಯಣ ದೇವರನ್ನ ವೆಂಕಟೇಶನ ಪೂಜೆ ಉಂಟು. ಪ್ರತಿ ತಿಂಗಳು ಪ್ರತಿ ತಿಂಗಳು ಸಂಕ್ರಮಣದ ತಿರುಪತಿ ಹೋಗುವ ಚಿತ್ರ ಒಂಜಿ ವ್ಯಕ್ತಿ ಯಾರು ಪ್ರತಿ ತಿಂಗಳು. ಇರುವತ್ತೆರಡು ವರ್ಷ ಇರುವತ್ತ ಮೂಜಿ ವರ್ಷಗಳು ಒವ್ವೋಲೇ ಇತ್ತಲ್ಲ ಪ್ರತಿ ತಿಂಗಳು ಸಂಕ್ರಾಂತಿಯ ತಿರುಪತಿ ಕ್ಷೇತ್ರ ಇಪ್ಪಿರಾರು. ಅಂಚಿನ ಒಂಜಿ ಪರಮ ಭಕ್ತಿಯಾರು. ಅಂಚಿನ ಆರೆಗೆ ಇನಿ ಕಟೀಲಿ ಮೇಳದ ನಮ್ಮ ಶ್ರೇಷ್ಠ ಕಲಾವಿದ ಗೊಂಜಿ ಇಲ್ಲಿನ ಒದಗಿಸುವ ಸೌಭಾಗ್ಯ ಅಂದು ಆರೆ ಗೊತ್ತು ಜಾರಿಗೆ ಇನಿ ಗೊತ್ತು ಎಂಕ್ಲ ಕುಮಾರಣ್ಣಗಿಲ್ಲಿ ಈರ್ನ ಪದಾರ್ಥ ಇಲ್ಲಿ ಗೊತ್ತುಂಡು ಗೊತ್ತಾರೆ. ಪಂಡ ಒಂಜಿ ಸೌಭಾಗ್ಯ ಒದಗದು ಬರ್ಪಣೆ ಒರಿಯುವರೆಗೆ ಅಂಚಿನ ಭಾಗ್ಯ ವೇಣುನ್ನ ಒದಗದು ಬೈದಲ್ಲಿ ಅಂಚಿನ ಆರೆಗಳ ಏನಾದ್ರು ಪೂರಕವಾದ ಅಭಿನಂದನೆ ಎಲ್ಲ ಈ ಮೂಲಕ ಸಲ್ಲಿಸ ಒಂದಿಲ್ಲ. ಎಂಕೆಲ್ಲ ಮಹಾದಾನಿ ದಿವಾಕರ ರಾವ್ ಕಟೀಲ್ ತುಲಿ ಯಾನ ಪಂತನೆ ಜಿನಿ ಇಲ್ಲೂ ಕೆಲವೊಂದು ಪಂತ ಜಾರಿ ಖಾಲಿ ವಾಟ್ಸಪ್ ತೂದಿ ಅಂಚಿನೊಂಜಿ ವ್ಯಕ್ತಿ ನಂಗೆ ಸಾಧಾರಣ ಒಂಜಿ ಕೋಟಿ ರೂಪಾಯಿ ಹಿಡಿದು ಮಿತ್ತು ಸಾಕ್ ನಮ್ಮ ಫೌಂಡೇಶನ್ಗೆ ಸಹಕಾರ ಮನ್ಕಿತ್ತನ ಒಂಜಿ ಮಹಾ ದಾನಿ ಯಾರು ನಮ್ಮೊಟ್ಟಿಗೆ ನಮ್ಮ ಟ್ರಸ್ಟ್ದ ಅಂಚಿನ ವ್ಯಕ್ತಿಲ ಇನ್ನು ನಮ್ಮೊಟ್ಟಿಗೆ ಸೇರುತ್ತೀರ ಆರೆಗ್ಲ ಒಂದ ವಂದನೆ ಕೊರೊಂದುಲ್ಲೇನೆ. ಕಟೀಲ್ದ ನಮ್ಮ ಎಕ್ಕಾರ ಘಟಕದ ಅಧ್ಯಕ್ಷರು ಇನ್ನತ ಕಾರ್ಯಕ್ರಮದ ರೂವಾರಿ ಮುಲ್ಪ ಮಾತ ವ್ಯವಸ್ಥೆ ಮಾಡ್ತಾನಾರು ಎಕ್ಕಾರ ಘಟಕದ ಮೂಲಕ ಅಣ್ಣು ಅವಡು ಭರತ್ ಅವಡು ಮೆಗ್ಲು ಮಾತಿರಲ್ಲ ನಿತೀಶ್ ಅವಡು ಮೆಗ್ಲು ಮಾತಿರಲ್ಲ ಸೇರ್ಸದು ಆದರ್ಶನೆಲ್ಲ ಒಟ್ಟಿಗೆ ಉಳ್ಳಿರಿ ನಿಕ್ಲು ಮಾತಿರಲ್ಲ ಒಟ್ಟಿಗೆ ಗಿರೀಶನ ನೇತೃತ್ವದಲ್ಲಿ ಈ ಘಟಕದ ಎಲ್ಲ ಪದಿನಾರು ತಾರೀಕು ಘಟಕದ ಕಾರ್ಯಕ್ರಮ ಎಕ್ಕಾರಡು ನಡಪೆರುಂಡು. ಕಟೀಲ್ ದಪ್ಪೆನ ಆಶೀರ್ವಾದ ತಂದು ಬೇರೆ ನಾಲೆಜ್ ನಮ್ಮ ನಿಮಿತ್ತ ಮಾತ್ರ ಕಲಾವಿದರು ಮಸ್ತ್ ಜನ ಆಯ್ನಕ್ಲು ಪೋಯ್ನಕ್ಲು ಉಳ್ಳಿರು ಯಾನ್ ದಾನ ಕಲಾವಿದರ ನೆಲೆಟ್ಟು ತುಂಡು ಏತೋ ಎಂಚೆಂಚಿನ ವಿದ್ವಾಂಸರ ಉಳ್ಳಿರು. ಆಂಡ ಆ ಅಪ್ಪೆ ಎಂಕೊಂಜಿ ಆಶೀರ್ವಾದ ಮಾಡ್ತೀರಿ ಏನನ್ನ ಆಯ್ಕೆ ಮಾಡ್ತೀರ ಅವು ಆರ ನಿರ್ಧಾರ ಹೊರತು ನಮ್ಮ ಏರ್ನಲ್ಲ ಅತ್ತು. ಅಂಚಿನೊಂಜಿ ಸೌಭಾಗ್ಯನ ಕುಮಾರಣ್ಣ ನಿಕ್ಲೆಗಿ ಆ ಇಲ್ಲಿ ಕಟ್ಟೆರ ಬೋಡದೆ ಎಂಕೆ ಆಶೀರ್ವಾದ ಅಪ್ಪೆ ಮಲ್ತಿಂದು ಯಾನೆನ್ನುವೆ ಎನ್ನ ಬೇತದ ಅಲಜ್ಜಿ. ಅಂಚಾದ ಮುಪ್ಪತ್ತ ನಾಲ್ನೇ ಇಲ್ಲು ಇನಿ ನಮ್ಮ ಹಸ್ತಾಂತರ ಮಂತ ಐವತ್ತ ಏಳು ಇಲ್ಲಿಗೆ ನಮ್ಮ ಇತ್ತನೆ ಅಡಿಪಾಯ ಪಾಡ್ದಾತನ ಅಕ್ಲೆ ಪೂರ್ವ ಅಡ್ವಾನ್ಸ್ ಕೊರ್ದಾತನ. ಐವ ಒಟ್ಟು ಐವತ್ತೇಳು ಮುಪ್ಪತ್ನಾಲ್ಕು ಇಲ್ಲ ಮುಪ್ಪತ್ನಾಲ್ಕು ಇಲ್ಲಿ ಹಸ್ತಾಂತರ ಆಂಡ್ ಐವತ್ತ ಏಳು ಇಲ್ಲದ ಬೇತೆ ಇರುವ ಇರುವತ್ತ ಮೂಜಿ ಇಲ್ಲದ ಇಲ್ಲ ಬೇಲೆ ಆವೊಂದುಂಡು ನಮ್ಮ ಅಗ್ಲಿಗೆ ಅಡ್ವಾನ್ಸ್ ಮಲ್ದ ಆತಂಡು. ನಮ್ಮ ನೂದು ಇಲ್ಲದ ಪ್ರಾಜೆಕ್ಟ್ ಆಯ್ನ ಬೇಗ ಬುಕ್ಕೊಂಜಿ ಇರುವ ಇಲ್ಲಿ ಉಡುಪಿದ ಸಮೀಪ ಎಂ ಎಲ್ ಸಾಮೇರು ಕುರ್ನ ಜಾಗೆಡ್ಲ ಆಯರುಂಡು. ಒಂದು ಮಾತಾ ನಿಕ್ಲ ಆಶೀರ್ವಾದ ಬೋರ್ಡು ಇಂಕ್ಲಿಗೆ ನಿಕ್ಲ ಪ್ರೀತಿ ಬೋರ್ಡು ಮುರಳೀಧರ ಉಪಾಧ್ಯಾಯರು ನಯಂತ ಪೂಜೆ ಅರ್ಚಕರು ಮುರಳೀಧರಣ್ಣ ಈರೆಗೆಲ್ಲ ವಂದನೆ ಸಲ್ಲಿಸುವ ಒಂದು ಈರ್ನ ಆಶೀರ್ವಾದ ಬೋರ್ಡು ಅರ್ಚಕವರು ಈರ್ನ ನಿಕ್ಲಿಗೆ ಮಾತ್ರೆಗಳ ವಂದನೆ ಸಲ್ಲಿಸೊಂದು.